Pavithra Gowda ಕರ್ನಾಟಕದಲ್ಲಿ ಸದಾ ಸುದ್ದಿಯಲ್ಲಿದ್ದ ಹೆಸರು. darshan ಗೆಳತಿ ಅನ್ನೋ ಕಾರಣಕ್ಕೆ ಆಕೆ ಕೂತ್ರು ಸುದ್ದಿ ನಿಂತ್ರು ಸುದ್ದಿ ಅನ್ನೋ ತರ ಇತ್ತು. ಕಳೆದ ಜೂನ್ನಲ್ಲಿ ಆದ ಒಂದೇ ಒಂದು ಅವಾಂತರ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ. ಹೌದು, darshan ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಆಯಿತು ಅನ್ನೋ ನ್ಯೂಸ್ ಬೆಂಕಿಯಂತೆ ಸೌಂಡ್ ಮಾಡ್ತು. ಈ ಕೊಲೆಗೆ ಕಾರಣ pavithra gowda ಅಂತ ಅವರನ್ನ ಜೈಲಿಗೂ ಕಳಿಸಲಾಯಿತು. ಇದೀಗ ಬೇಲ್ ಮೂಲಕ pavithra gowda ಹೊರಕ್ಕೆ ಬಂದು ಜೀವನಕ್ಕಾಗಿ ದುಡಿಮೆ ಮುಂದುವರಿಸಿದ್ದಾರೆ. ಆದ್ರೆ ನೀವೆಲ್ಲ ಅಂದ್ಕೊಂಡಂತೆ pavithra gowda ಅಹಂ ಇರೋ ಮಹಿಳೆ ಅಲ್ಲವೇ ಅಲ್ಲ. ಪವಿತ್ರಾಗಿರೋ ಸೌಂದರ್ಯದಷ್ಟೇ ಮೃದು ಸ್ವಭಾವದ ನಟಿ ಈಕೆ. ಸೌಮ್ಯ ಸ್ವಭಾವದ ಈ ಸುಂದರಿ ಸೊಳ್ಳೆ ಕೊಲ್ಲಲು ಕೂಡ ಮನಸ್ಸು ಮಾಡೋದಿಲ್ಲ ಬಿಡಿ. ತನ್ನದಲ್ಲದ ತಪ್ಪಿಗೆ ಜೈಲಿನಲ್ಲಿ ಕಳೆದ ಈಕೆ ಎಂದಿಗೂ ಅಪವಿತ್ರ ಅಲ್ಲ. ಆಕೆಯನ್ನ ಹತ್ತಿರದಿಂದ ನೋಡಿದ್ರೆ ನಮ್ಗನ್ಸೋದು ಏನಪ್ಪಾ ಅಂದ್ರೆ, ಟೀಕೆ ಟಿಪ್ಪಣಿಗಳನ್ನ ದೇವರಿಗೆ ಒಪ್ಪಿಸಿ ಮೌನವಾಗಿ ಎಲ್ಲವನ್ನು ಗಮನಿಸ್ತಾ ದೇವರ ಬಳಿ ನೀನೇ ಎಲ್ಲ ನೋಡ್ಕೋ ಅಂತ ಮೌನಕ್ಕೆ ಶರಣಾದಂತೆ ಕಾಣುತ್ತೆ. pavithra gowda ಅವರದ್ದು ಹುಟ್ಟುತ್ತಲೇ ನಗುಮುಖ, ದುಃಖದಲ್ಲಿದ್ರೂ ನಕ್ಕಂತೆ ಕಾಣುತ್ತೆ. ಕೊಲೆ ಮಾಡಿಸಿ ಹೆಂಗ್ ನಗ್ತಾಳೆ ನೋಡು ಅನ್ನೋರ್ಗೆ ಇದು ಉತ್ತರ. pavithra gowda ಯಾವತ್ತಿಗೂ ಯಾವುದಕ್ಕೂ darshan ಅವರಿಗೆ ಒತ್ತಡ ಹಾಕಿಲ್ಲ. ಅದು ಬೇಕು ಇದು ಬೇಕು ಅಂತ ಒತ್ತಾಯಿಸಿದವರಲ್ಲ. ಪವಿತ್ರ ಗೌಡರ ಈ ವರ್ತನೆಯೇ darshan ಅವರಿಗೆ ಇಷ್ಟ ಆಗೋದಕ್ಕೆ ಕಾರಣ ಅನ್ನೋದನ್ನ ಇಂಡಸ್ಟ್ರಿಯಲ್ಲಿ ಕೆಲವರು ಈಗಲೂ ಮಾತನಾಡ್ತಾರೆ. ಹತ್ತು ರೂಪಾಯಿ ಇದ್ರೂ ಪಾನಿಪುರಿಗಾಯ್ತು ಅಂತ ಇದ್ದಿದ್ರಲ್ಲಿ ಖುಷಿ ಪಡೋ ಮಹಿಳೆ ಪವಿತ್ರ. ಹೇಳಿ ಕೇಳಿ pavithra gowda ದೈವ ಭಕ್ತಿ ಹೆಚ್ಚಿರೋ ನಟಿ. ಜೈಲಿನಲ್ಲಿ ಅನ್ನದ ತಟ್ಟೆ ತಳ್ಳಿ ಅನ್ನಕ್ಕೆ ಅವಮಾನ ಮಾಡಲು ಖಂಡಿತ ಸಾಧ್ಯವೇ ಇಲ್ಲ. ನಿಮಗ್ ಗೊತ್ತಾ, pavithra gowda ಇದ್ದಷ್ಟು ದಿನ ಜೈಲಿನಲ್ಲಿ ಸಹ ಕೈದಿಗಳ ಜೊತೆ ಆಪ್ತತೆಯಿಂದ ಇದ್ರಂತೆ. ಬೇಲ್ ಮೂಲಕ ಹೊರಬರುವಾಗ ಅಲ್ಲಿದ್ದ ಎಲ್ಲಾ ಖೈದಿಗಳು ಕಣ್ಣೀರು ಹಾಕಿದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಎರಡು ಕೋಟಿ ಹಣ ಬೇರೆ ಅಕೌಂಟ್ನಿಂದ ಪವಿತ್ರ ಅಕೌಂಟ್ಗೆ ಜಮೆ ಆಗಿದೆ ಅಂತ ದೊಡ್ಡ ಸುದ್ದಿ ಮಾಡಿದವರು ಆ ಹಣದ ಮೂಲ ಹುಡುಕಿ ಕೆದಕಿ ಕೆಟ್ಟ ಮಾತುಗಳನ್ನ ಆಡಿದ್ರು. ಆದ್ರೆ ಆಕೆ ಬಳಿ ಇರೋ ಐಷಾರಾಮಿ ಕಾರಿನ ಹಣದ ಮೂಲದ ಬಗ್ಗೆ ಯಾರೂ ಮಾತನಾಡಿಲ್ಲ. ಯಾಕಂದ್ರೆ ಆ ಕಾರನ್ನ ನನ್ನ ತಂದೆಯವರು ಕೊಡ್ಸಿದ್ದು ಅನ್ನೋ ಸತ್ಯ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಿಮಗ್ ಗೊತ್ತಾ, pavithra gowda ದೊಡ್ಡ ಜಮೀನ್ದಾರರ ಮಗಳು. ಅವರಿಗೆ ಹಣಕಾಸಿನ ತೊಂದರೆ ಇಲ್ಲವೇ ಇಲ್ಲ. ಈಗಲೂ ಕನಕಪುರದ ಬಳಿ ಕೋಟಿ ಕೋಟಿಗೆ ಬೆಲೆ ಬಾಳೋ ಆಸ್ತಿ ಇದೆ ಅನ್ನೋದನ್ನ ಪತ್ತೆ ಹಚ್ಚಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಆಗಿರೋ ವಿಚಾರ ಕೊನೆಯ ಹಂತದವರೆಗೂ ಪವಿತ್ರಾಗೆ ಗೊತ್ತಿಲ್ಲ ಅಂತ ಹೇಳಲಾಗ್ತಾ ಇದೆ. darshan ಕಾಲ್ ಮಾಡಿ ಸ್ಟೇಷನ್ಗೆ ಬಾ ಅಂತ ಕರೆದಾಗ್ಲೂ ಯಾಕೆ ಅನ್ನೋ ಪ್ರಶ್ನೆ ಮೂಲಕವೇ ಠಾಣೆ ಬಳಿ pavithra gowda ಹೋಗಿದ್ರು. ಇಷ್ಟೇ ಅಲ್ಲ, pavithra gowda ಶೆಡ್ ಬಳಿ ಹೋಗೇ ಇಲ್ಲ. ಜೊತೆಗೆ ರೇಣುಕಾಸ್ವಾಮಿಯನ್ನ ನೋಡೇ ಇಲ್ಲ. ಇನ್ನ ಚಪ್ಪಲಿಯಲ್ಲಿ ಎಲ್ಲಿಂದ ಹೊಡೆಯಲು ಸಾಧ್ಯ ಹೇಳಿ? ತಪ್ಪು ಮಾಡಿಲ್ಲ ಅನ್ನೋ ಧೈರ್ಯದಿಂದಲೇ ಆಕೆ ತಲೆ ಎತ್ತಿ ನಡೀತಾ ಇದ್ದಾರೆ ಅನ್ನೋದಕ್ಕೆ ಕಾಲವೇ ಸಾಕ್ಷಿ ಕೊಡುತ್ತೆ ಬಿಡಿ.
ಬ್ಯಾಕ್ ಟು ಬ್ಯಾಕ್ ಸಂದೇಶ ಕಳಿಸ್ತಾ ಇದ್ದ ರೇಣುಕಾ ಸ್ವಾಮಿಗೆ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ನುವಷ್ಟರಲ್ಲೇ ಇವೆಲ್ಲ ಆಗಿ ಹೋಯ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ ಬಿಡಿ. ಪವಿತ್ರ ಗೌಡಗೆ ಇರೋ ಸೌಂದರ್ಯಕ್ಕೆ ಯಾವ ಬ್ರ್ಯಾಂಡೆಡ್ ಬಟ್ಟೆ ಒಡವೆನೆ ನಾಚಿ ನೀರಾಗುತ್ತೆ ಕಣ್ರಿ. ಯಾರನ್ನು ಕೂಡ ಕಾಪಿ ಮಾಡೋ ಅಗತ್ಯ ಇಲ್ಲ ಅನ್ಸುತ್ತೆ. ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಒಮ್ಮೊಮ್ಮೆ ಅನ್ಸೋದು ಸಹಜ. ಅಂತೆ ಕಂತೆ ಅಂತ ಹೇಳೋ ಬದಲು ಸತ್ಯದ ಹಿಂದೆ ಸುತ್ತಿ ವಿಚಾರ ತಿಳಿದುಕೊಂಡ್ರೆ ಇಂತಹ ಸತ್ಯ ಹೊರಬರುತ್ತೆ. ಒಂದಂತೂ ಸತ್ಯ, pavithra gowda ಅವರನ್ನ ಹತ್ತಿರದಿಂದ ಬಲ್ಲವರು ಮತ್ತು ಆಕೆಯ ಜೊತೆ ಒಡನಾಟ ಇಟ್ಕೊಂಡವರಿಗೆ ಮಾತ್ರ ಆಕೆ ಏನು ಅಂತ ಅರ್ಥ ಆಗೋದಕ್ಕೆ ಸಾಧ್ಯ. ಆಕೆ ಅಪವಿತ್ರ ಅಲ್ಲ.